ಅಲ್ಲಿ ಮಾರ್ಗ ಸೈಡ್ ಎರಡು ಮೂರು ನೆಟ್ಟಿದ್ದಾನೆ. ಆ ತಟ್ಟು ಮಾಡಿದ್ದು ಕೂಡ ಅವನೇ, ಅಲ್ಲಿಯೇ ಅವನನ್ನು ಇಡುವ ಸ್ಥಿತಿ ಆಯ್ತು ನಮಗೆ. ಅಡಿಕೆ ಸಸಿ ಅಂತ ನಡ್ಲಿಕ್ಕೆ ಅಂತ ಹೇಳಿ ತಟ್ಟು ಮಾಡಿ ಇಟ್ಟಿದ್ದ, ಅಲ್ಲೇ ಅವನಿಗೆ ಇಡುವ ಸ್ಥಿತಿ ಆಯ್ತು ನಮಗೆ. ಇನ್ನು ಇರುದು ಹತ್ತು ಹದಿನೈದು ದಿವಸ ಇರುದು ಅವನು ಹೋಗಿ ಬರ್ಲಿಕ್ಕೆ. ಮೊನ್ನೆ ವಿವೇಕಾನಂದ ಕಾಲೇಜಿಗೆ ಕೂಡ ಇದನ್ನೇ ಮಾಡ್ಲಿಕ್ಕೆ ಹೋಗಿದ್ದಾನೆ. ಅಲ್ಲಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆ ಆಗಿದ್ದಾನೆ ಅವನು. ನಂತರ ಅಲ್ಲಿ ಅಲ್ಲಿಂದ ಆಯ್ಕೆ ಆದ ನಂತರ ಈಗ ನಾಲ್ದಿಗೆ ಅದೇ ಗುಜರಾತಿಗೆ ಹೋಗ್ಲಿಕ್ಕೆ ಕಾರಣ ಆಯ್ತು. ಆಯ್ತು ಹದಿನಾಲ್ಕನೇ ತಾರೀಕಿಗೆ ನಾನು ಬೆಳಿಗ್ಗೆ ಹೋಗ್ತೇನಮ್ಮ ಅಂತ ಹೇಳಿ ಹೇಳ್ತಾ ಇದ್ದ. ಲಾಸ್ಟ್ ಅಲ್ಲ ಅಮ್ಮ, ಹೋಗ್ತೇನಮ್ಮ ಅಂತ ಹೇಳ್ತಾ ಇದ್ದ. ಹಾಗೆ ಹೋದ ಬರ್ಲೇ ಇಲ್ಲ. ಅದು ನನ್ನ ಮಗ ಪುನಃ ಬರುದೇ ಇಲ್ಲ ಅಲ್ಲಮ್ಮ. ನನಗೆ ನ್ಯಾಯ ಕೊಡಿಸಿ ಅಮ್ಮ, ನ್ಯಾಯ ಕೊಡಿಸಿ.
ಅವನ ತಲೆಯ ಎದುರು ಭಾಗದಲ್ಲಿ ಕತ್ತಿಯಲ್ಲಿ ಕಡ್ದಾಗಿ ಇತ್ತು ಗಾಯ. ಮೂರು ಇಂಚು ಉದ್ದ ಇತ್ತು ಅಂದಾಜು, ನಂದು ಅರ್ಧ ಇಂಚು ಒಳಗೆ ಹೋಗಿರ್ಬೋದು ಅದು.
ಅಲ್ಲ, ಈಗ ಏನಾಯ್ತು ಅಂತ ಹೇಳಿ ಡೌಟ್ ನನಗೆ ಉಂಟಾದ್ರೆ ಹೇಗೆ ಆಯ್ತು ಅಂತ ಹೇಳುವಂಥದ್ದು ನನಗೆ ಗೊತ್ತಿಲ್ಲ.
ಡಿಪಾರ್ಟ್ಮೆಂಟ್ ಅವರ ಮಾಹಿತಿ ಪ್ರಕಾರ ಈ ಒಂದು ಬಾವಿಯಿಂದ ನೀರು ಇಂಗಿಸುವ ಪ್ರಕ್ರಿಯೆ ಕೂಡ ಆಗ್ತಾ ಇತ್ತು. ಬೆಳಗ್ಗಿಂದಲೂ ಕೂಡ ಒಂದು ಕಡೆ ನೀರನ್ನು ಇಂಗಿಸ್ತಾ ಇದ್ದಾರೆ ಪಂಪ್ ಹಾಕಿ. ಸೊ ಹಾಗೆ ಇಂಗಿಸುವ ಟೈಮ್ ಅಲ್ಲಿ ನೋಡ್ಬೋದು, ಅಲ್ಲಿ ನೀರು ಕೂಡ ಹೋಗ್ತಾ ಇದೆ. ಜನವರಿ ಹದಿನಾಲ್ಕು ಎಲ್ಲೆಡೆ ಮಕರ ಸಂಕ್ರಾಂತಿಯ ಸಂಭ್ರಮ ಇತ್ತು. ಆದ್ರೆ ಈ ಗೇರುಕಟ್ಟೆಯ ಸಂಬೋಳಿಯ ಮನೆಯಲ್ಲಿ ಆಗದ ಒಂದು ಅಚಾತುರ್ಯ ಆಗಿರುವಂತದ್ದು ಒಂದು ಚಿಕ್ಕ ಬಾಲಕ, ಆ ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಸುಮಂತ್. ಇವನು ಪ್ರತಿದಿನ, ಆ ನಿನ್ನೆ ಕೂಡ ನಾವು ಇದರ ಬಗ್ಗೆ ವರದಿ ಮಾಡಿದ್ವಿ ನಾವು, ನಾಳ ದೇವಸ್ಥಾನಕ್ಕೆ ಇದೀಗ ಧನುರ್ಮಾಸ ಕೊನೆಯ ದಿನ ಆಗಿತ್ತು ನಿನ್ನೆ. ಆ ಕೊನೆಯ ದಿನದ ಪೂಜೆಗೋಸ್ಕರ ಅವನು ಬೆಳಗ್ಗೆ ಎದ್ದು ಯಾರಿಗೂ ತೊಂದರೆ ಕೊಡದೆ ತಾನಾಗಿ ಎದ್ದು ತ ರೆಡಿಯಾಗಿ ಹೋಗ್ತಾ ಇದ್ದ. ನಿನ್ನೆ ಕೂಡ ಅದೇ ತರ ಹೋಗಿದ್ದ, ಆದ್ರೆ ದೇವಸ್ಥಾನಕ್ಕೆ ತಲುಪಿಲ್ಲ. ಆದ್ರೆ ಸಿಕ್ಕಿದ್ದವನು ಒಬ್ಬ ಪಾರ್ಥಿವ ಶರೀರ ಮೂಲಕ. ಇದ್ರ ಹಿಂದೆ ಅನೇಕ ಅನುಮಾನಗಳು ಕೂಡ ಎಡೆ ಮಾಡ್ತಾ ಇದೆ. ಏನಾಗಿದೆ ಅಂತ ಹೇಳಿದ್ರೆ, ಆತ ಕಂಡು ಬಂದ ಸ್ಥಿತಿಯಲ್ಲಿ ಅವನ ತಲೆಗೆ ಮತ್ತೆ ಹಣೆಯ ಭಾಗಕ್ಕೆ ಬಲವಾದ ಏಟು ಕೂಡ ಆಗಿತ್ತು. ಆತ ಬಹಳ ಒಂದು ಪ್ರತಿಭಾವಂತ ಒಂದು ವಿದ್ಯಾರ್ಥಿ ಕೂಡ ಆಗಿದ್ದ ಎನ್ನುವುದಕ್ಕೆ ಸಾಕ್ಷ್ಯ ಕೆಲವೊಂದು ರೆಕಾರ್ಡ್ಸ್ ಕೂಡ ಇದೆ. ಇಲ್ಲಿ ಅನೇಕ ಮಂದಿ ಹೇಳಿದ್ದಾರೆ ಏನಂತ ಹೇಳಿದ್ರೆ, ಆತ ಸೈನ್ಸ್ ಅಲ್ಲಿ ಬಹಳ ಒಬ್ಬ ಆ ಪ್ರತಿಭಾವಂತ ವಿದ್ಯಾರ್ಥಿ. ಆತ ನೆಕ್ಸ್ಟ್ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಸೈನ್ಸ್ ಮಾಡೆಲ್ ಅಲ್ಲಿ ಅವನು ಆಯ್ಕೆ ಆಗಿದ್ದ. ಇನ್ನು ಕೆಲವೇ ಫೆಬ್ರವರಿ ತಿಂಗಳಲ್ಲಿ ಅವನು ಗುಜರಾತ್ಗೆ ಹೋಗ್ಬೇಕಾಗಿತ್ತು. ಅದಕ್ಕೆಲ್ಲ ಅವನು ಪ್ರಿಪರೇಷನ್ ಕೂಡ ಮಾಡಿದ್ದ. ಆದ್ರೆ ಇದೀಗ ಅವನೇ ಇಲ್ಲ. ಈಗ ಅವನ ಮನೆ ನೋಡ್ಬೋದು, ಎಲ್ಲರೂ ಕೂಡ ಮುಖದಲ್ಲಿ ಇಷ್ಟು ದಿನಗಳ ಕಾಲ ಆ ಹುಡುಗ ಗುಜರಾತ್ಗೆ ಹೋಗ್ತಾನೆ, ಅಲ್ಲಿ ಆ, ರಾಷ್ಟ್ರ ಮಟ್ಟದಲ್ಲಿ ನನ್ನ ಮಗ ಒಂದು ಸೈನ್ಸ್ ಮಾಡೆಲ್ ಅಲ್ಲಿ ಒಂದು ಭಾಗಿಯಾಗಿ ಒಂದು ಒಳ್ಳೆಯ ಒಂದು ಟ್ರೋಫಿಯನ್ನು ಪಡ್ಕೊಂಡು ಬರ್ತಂತ ಖುಷಿಯ ವಾತಾವರಣ ಈ ಮನೇಲಿತ್ತು. ಆದ್ರೆ ಇದೀಗ ಶೋಕದ ವಾತಾವರಣ ಈ ಮನೆಯಲ್ಲಿ ನೆಲೆವಾಗಿ ಆಗಿರುವಂತದ್ದು. ನಿನ್ನೆ ಆತ ಒಂದು ಕೆರೆಯಲ್ಲಿ ಆತನ ಒಂದು ಹೆಣ ಕಂಡು ಬಂದಿತ್ತು. ಇವತ್ತು ಆ ಕೆರೆಯ ನೀರನ್ನು ತೆಗೆಯುವಂತ ಕೆಲಸ ಕೂಡ ಪೊಲೀಸ್ ಅಧಿಕಾರಿಗಳ ಮುಂದುವರಿಸಲು ಆಗ್ತಾ ಇರುವಂತ, ಅಂದ್ರೆ ಕೆರೆಯಲ್ಲಿ ಏನಾದ್ರೂ ಆತನಿಗೆ ಬೈ ಏನಾದ್ರೂ ಕೊಲೆ ಮಾಡಕ್ಕೆ ಅಥವಾ ಅಂದ್ರೆ ಅದು ಅನುಮಾನ ಇರುವಂತದ್ದು. ಸೊ ಅದಕ್ಕೆ ಸಂಬಂಧಪಟ್ಟ ಏನಾದ್ರೂ ಒಂದು ವಸ್ತುಗಳು ಸಿಗ್ಬೋದಾ, ಏನಾದ್ರೂ ಸಬೂಬುಗಳು ಪ್ರೂಫ್ಗಳು ಸಿಗ್ಬೋದಾ ಅನ್ನುವಂತ ಒಂದು ವಿಷಯಕ್ಕೋಸ್ಕರ ಕೆರೆಯನ್ನು ಕೂಡ ಬತ್ತಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ತುಂಬಾ ಅನುಮಾನಗಳು ಎಡೆ ಮಾಡ್ತಿರುವಂತ, ಯಾಕಂದ್ರೆ ಆ ಬಾಲಕ ತಲೆಗೆ ಒಂದು ಏಟು ಕೂಡ ಆಗಿತ್ತು. ಇದೀಗ ಆ ಸುಮಂತನ ಅಮ್ಮ ಕೂಡ ಇದ್ದಾರೆ. ಆ ಹೇಗೆ ಮಾತಾಡೋದು ಗೊತ್ತಿಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ. ಮೂರು ಮಕ್ಕಳು, ಈತ ಮಧ್ಯದ ಹುಡುಗ. ಅಮ್ಮ, ಆ ಈಗ ಆತ ಹೇಗಿದ್ದ ಅಂದ್ರೆ ಈಗ ಈ ಒಂದು ಈ ಇನ್ಸಿಡೆಂಟ್ ಹಿಂದೆ ನಮ್ಗೆ ಅನೇಕ ಒಂದು ಅನುಮಾನಗಳು ಕೂಡ ಬರ್ತಿರುವಂತದ್ದು. ಅಂದ್ರೆ ಆತ ಬೀಳುವಂತ ಅಲ್ಲಿ ಸಿಚುವೇಶನ್ ಇಲ್ಲ, ತೋಟಕ್ಕಿಂತ ಆ ಕಡೆ ಇರುವಂತದ್ದು. ಸೊ ನಿಮ್ಗೆ ನೋಡಿದಾಗ ಏನಂತ ಅನಿಸ್ತು?
ನನಗೆ
ಸಮಾಧಾನ ಮಾಡ್ಕೊಳ್ಳಿ, ಯಾಕಂದ್ರೆ ಇದು
ಅವನು ತುಂಬಾ ಖುಷಿಯಲ್ಲಿ ಹೋಗ್ತಾ ಇದ್ದ ಬೆಳಿಗ್ಗೆ ಎದ್ದು. ನಮಗೆ ಉಪದ್ರ ಮಾಡಬಾರದು ಅಂತೇಳಿ ಹೇಳಿ ಅವನು ಬೆಳಿಗ್ಗೆ ರಾತ್ರಿನೇ ಡ್ರೆಸ್ಸು ಎಲ್ಲ ರೆಡಿ ಮಾಡಿ ಬೆಳಿಗ್ಗೆ ನನ್ನನ್ನು ಕೂಡ ಕರೆಯದೆ ಸ್ನಾನ ಮಾಡಿ ಮುಖ ತೊಳೆದು ಹೋಗ್ ಹೋಗ್ತಾ ಇದ್ದ. ಮತ್ತೆ ಆರೂವರೆ ತನಕ ಆರೂವರೆಗೆ ಇಲ್ಲಿಗೆ ತಲುಪ್ತಾ ಇದ್ದ. ಆದ್ರೆ ನಿನ್ನೆ ಆರೂವರೆ ತ ಆಗುವಾಗಲೂ ಬರಲಿಲ್ಲ ಅವನು. ಆಗ ಫೋನ್ ಮಾಡಿದ ಫ್ರೆಂಡಲ್ಲಿ, ಅವನ ಫ್ರೆಂಡಲ್ಲಿ ಕೇಳಿದಾಗ ಅವನು ಬರಲೇ ಇಲ್ಲ ಅಂತೇಳಿ ಹೇಳಿದ್ರು. ಮತ್ತೆ ಹುಡುಕಿಕೊಂಡು ಹೋಗುವಾಗ ಎಲ್ಲೂ ಸಿಗ್ಲಿಲ್ಲ ನಮಗೆ ನಮಗೆ ಮತ್ತೆ ಇದು ಅಲ್ಲಿ ಅದು ರಕ್ತ ಎಲ್ಲ ಸ್ವಲ್ಪ ಸ್ವಲ್ಪ ರಕ್ತ ಎಲ್ಲ ಬಿದ್ದಿತ್ತು. ಅದನ್ನೆಲ್ಲ ನೋಡಿ ಆಗುವಾಗ ಇಲ್ಲೇ ಇಲ್ಲ ಇರ್ಬೋದು ಅಂತೇಳಿ ಹುಡುಕಿದಾಗ ಬಾವಿಯಲ್ಲಿ ಪೊಲೀಸ್ನವರಿಗೆಲ್ಲ ಫೋನ್ ಮಾಡಿ ಹೇಳಿ ಬಾವಿಯಲ್ಲಿ ಹೆಣವಾಗಿ ಸಿಕ್ಕಿದ ಅವನು.
ನಾವು ಅಷ್ಟೇ ಹೇಳ್ಬೋದು, ಸಮಾಧಾನ ಮಾಡ್ಕೊಳ್ಳಿ ಅಂತ. ಆ ದೇವರು ನಿಮಗೆ ಶಕ್ತಿಯನ್ನ ಕೊಡ್ಲಿ. ಇನ್ನೊಂದು, ನಾನು ಆಗ್ಲೇ ಹೇಳಿದೆ, ಅವನು ಬಹಳ ಪ್ರತಿಭಾವಂತ ಹುಡುಗ, ಸ್ಕೂಲಲ್ಲಿ ಕೂಡ ಒಳ್ಳೆಯ ಮಾರ್ಕ್ ಪಡಿತ
ಒಳ್ಳೆ ಮಾತು, ಎಲ್ಲರಲ್ಲಿಯೂ ಪ್ರೀತಿಯಿಂದಲೇ ನೋಡ್ಕೊಳ್ತಾ ಇದ್ರ. ಯಾರಿಗೂ ಒಂದು ಹೆಲ್ಪ್ ಮಾಡುದಲ್ಲದೆ ಅವನು ಉಪದ್ರ ಮಾಡಿದವನೇ ಅಲ್ಲ. ಅಷ್ಟು ಒಳ್ಳೆ ಹುಡುಗ. ನನ್ನಲ್ಲಿ ಸಹ ಕೂಡ ಒಳ್ಳೆ ರೀತಿಯಲ್ಲಿ ಒಂದು ವಿಷಯ ಕೂಡ ಮುಚ್ಚಿಡದೆ ಅವನು ಹೇಳ್ತಾ ಇದ್ದ ಹೇಳ್ತಾ ಇದ್ದ.
ಜೊತೆಗೆ ಅವನು ತುಂಬಾ ಹಾರ್ಡ್ ವರ್ಕರ್ ಬೇರೆ ಅಂತ ಹೇಳಿದ್ರು, ಅಂದ್ರೆ ಎಲ್ಲ ಮನೆಯ ಕೆಲಸವನ್ನೆಲ್ಲ ಅವನೇ ಮಾಡಿ
ಎಲ್ಲ ಮಾಡಿದ ನೋಡಿ. ಅಲ್ಲಿ ಅವನು ಫ್ರೂಟ್, ಡ್ರ್ಯಾಗನ್ ಫ್ರೂಟ್ ನೋಡಿ ಅವನು ನೆಟ್ಟದ್ದು. ಅಲ್ಲಿ ಮೇಲೆ ಫ್ರೂಟ್ ಆರು ಏಳು ಗಿಡ ನೆಟ್ಟಿದ್ದಾನೆ, ಮತ್ತೆ ಎಲ್ಲ ಲೆವೆಲ್ ಮಾಡಿ ಇಟ್ಟಿದ್ದಾನೆ. ಇದು ಫ್ರೂಟ್ ಗಿಡ ನೆಡ್ಲಿಕ್ಕೆ ಅಲ್ಲಿ ಮಾರ್ಗ ಸೈಡ್ ಎರಡು ಮೂರು ನೆಟ್ಟಿದ್ದಾನೆ. ಆ ತಟ್ಟು ಮಾಡಿದ್ದು ಕೂಡ ಅವನೇ, ಅಲ್ಲಿಯೇ ಅವನನ್ನು ಇಡುವ ಸ್ಥಿತಿ ಆಯ್ತು ನಮಗೆ. ಅಡಿಕೆ ಸಸಿ ಅಂತ ನಡ್ಲಿಕ್ಕೆ ಅಂತೇಳಿ ತಟ್ಟು ಮಾಡಿ ಇಟ್ಟಿದ್ದ, ಅಲ್ಲೇ ಅವನಿಗೆ ಇಡುವ ಸ್ಥಿತಿ ಆಯ್ತು ನಮಗೆ.
ತುಂಬಾ ಕಷ್ಟ ಆಗ್ತಾ ಇದೆ. ಇನ್ನೊಂದು, ಅವನು ವಿಜ್ಞಾನದಲ್ಲಿ ಕೂಡ ಈಗ ನಾಡಿದ್ದು ಗುಜರಾತ್ಗೆ ಹೋಗ್ಬೇಕಾಗಿತ್ತು. ಯಾವ ತರ ತಯಾರಿ ಮಾಡ್ತಾ ಇದ್ದ, ನೀವು ಅದಕ್ಕೆ ಎಷ್ಟೆಲ್ಲ ತಯಾರಿ ಮಾಡ್ತಾ ಇದ್ರಿ? ಆ ಸಿಚುವೇಶನ್ ಈಗ ಈ ತರ ಬದಲಾಗಿದೆ.
ಅದಕ್ಕೆ ನಮಗೆ ತುಂಬಾ ಹೆಲ್ಪ್ ಮಾಡಿದವರು ಇವರು, ಇದು ಕೃಷ್ಣ ಪ್ರಸಾದ್ ಸರ್ ಅಂತ ಇದ್ದಾರೆ ಕೊರಂಜ ಶಾಲೆಯಲ್ಲಿ. ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರಿಂದಲೇ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾನೆ ಅಂತ ಹೇಳ್ಬೋದು ಅಷ್ಟೇ. ಎಲ್ಲಾ ರೀತಿಯ ಹೆಲ್ಪ್ ಕೂಡ ಅವರು ಮಾಡಿದ್ದಾರೆ. ನಮಗೆ ಅಷ್ಟು ಅಲ್ಪ ಸ್ವಲ್ಪ ಹೆಲ್ಪ್ ಮಾಡ್ಬೋದು, ಅದರಲ್ಲಿ ಅದರಲ್ಲಿ ನಮಗೆ ಇಂಥ ವಿಷಯ ಗೊತ್ತಾಗ್ಲಿ ಗೊತ್ತಿಲ್ಲ ಅಲ್ವಾ, ಹಾಗೆ ಹೆಲ್ಪ್ ಮಾಡಿದ್ದಾರೆ ಅವರು ತುಂಬ. ಅವರೇ ಕರ್ಕೊಂಡು ಹೋಗ್ತೇನೆ ಅಂತ ಕೂಡ ಹೇಳಿದ್ದಾರೆ. ನಿಮಗೆ ದುಡ್ಡಿನ ಅವಶ್ಯಕತೆ ಇದು ತೊಂದರೆ ಇದ್ರೆ ನಾನು ಈ ಈಗ ನಾನೇ ಹಾಕ್ತೇನೆ ಅಂತ ಕೂಡ ಹೇಳಿದ್ದಾರೆ. ಮತ್ತೇನಾದ್ರೂ ಮಾಡುವ ಅಂತೇಳಿ. ಅಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣವೇ ಅವರೇ. ಈಗ ಈಗ ನಾವೆಲ್ಲರೂ ಕಳ್ಕೊಂಡಿದ್ದೇವೆ ಅವನನ್ನು. ಇನ್ನು ಇರುದು ಹತ್ತು ಹದಿನೈದು ದಿವಸ ಇರುದು ಅವನು ಹೋಗಿ ಬರ್ಲಿಕ್ಕೆ. ಮೊನ್ನೆ ವಿವೇಕಾನಂದ ಕಾಲೇಜಿಗೆ ಕೂಡ ಇದನ್ನೇ ಮಾಡ್ಲಿಕ್ಕೆ ಹೋಗಿದ್ದಾನೆ. ಅಲ್ಲಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆ ಆಗಿದ್ದಾನೆ ಅವನು. ನಂತರ ಅಲ್ಲಿ ಅಲ್ಲಿಂದ ಆಯ್ಕೆ ಆದ ನಂತರ ಈಗ ನಾಲ್ದಿಗೆ ಅದೇ ಗುಜರಾತಿಗೆ ಹೋಗ್ಲಿಕ್ಕೆ ಕಾರಣವಾಯ್ತು ಆಯ್ತು.
ಈಗ ಈ ಧನುರ್ಮಾಸದಲ್ಲಿ ಪ್ರತಿದಿನ ಕೂಡ ಹೋಗ್ತಾ ಇದ್ದ ಒಂದು
ಇಲ್ಲ ಇಲ್ಲ, ಬಿಟ್ಟು ಬಿಟ್ಟು ಹೋಗ್ತಾ ಇದ್ದ. ಒಂದು ಎರಡು ದಿವಸಕ್ಕೊಮ್ಮೆ, ಮೂರು ದಿವಸಕ್ಕೊಮ್ಮೆ ಹೀಗೆ ಒಟ್ರಾಸಿ ಇದು ನಾಲ್ಕೈದು ದಿವಸ ಹೋದ್ದು ಅವನು.
ಸುಮ್ಮನೆ ಕೊನೆಯ ದಿನ ಆದ ಕಾರಣ
ಕೊನೆಯ ದಿನ ಒಂದೇ ವಾರದಲ್ಲಿ ಮೊದಲೇ ಹೇಳ್ತಾ ಇದ್ದ, ನಾನು ಕೊನೆ ನಾಲ್ಕು ಹದಿನಾಲ್ಕನೇ ತಾರೀಕಿಗೆ ನಾನು ಬೆಳಿಗ್ಗೆ ಹೋಗ್ತೇನಮ್ಮ ಅಂತ ಹೇಳಿ ಹೇಳ್ತಾ ಇದ್ದ. ಲಾಸ್ಟ್ ಅಲ್ವಾ ಅಮ್ಮ, ಹೋಗ್ತೇನಮ್ಮ ಅಂತ ಹೇಳ್ತಾ ಇದ್ದ. ಹಾಗೆ ಹೋಗ್ ಹೋದ, ಬರ್ಲೇ ಇಲ್ಲ.
ಈಗ ನೀವು ಆ ಮಗನನ್ನ ನಾವು ದೇವ್ರಿಗೆ ಇಷ್ಟನೋ ಏನೋ ಗೊತ್ತಿಲ್ಲ ತಾ ಕರ್ಕೊಂಡ್ಬಿಟ್ಟ. ಆದ್ರೆ ಈಗ ನೀವು ನೋಡಿದ ಮಟ್ಟಿಗೆ ನಿಮ್ಗೆ ಹೋದಾಗ ಹೇಗಿದ್ದ, ಬಂದಾಗ ಅವನ ತಲೆಯಲ್ಲಿ ಗಾಯ ಇತ್ತು, ಏನಾದ್ರು ನಿಮ್ಗೆ ಏನಾಗಿರ್ಬೋದು ಅಂತ ಏನಾದ್ರು ಡೌಟು, ಏನಾದ್ರು ಈ ಹಿಂದೆ ಆ ಥರ ಏನಾದ್ರು ಆಗಿತ್ತಾ? ಯಾರಾದ್ರೂ ಅವನಿಗೆ ಜಗಳ ಮಾಡಿರುವಂಥದ್ದು ಏನಾದ್ರು?
ಇಲ್ಲ ಇಲ್ಲ, ಜಗಳ ಮಾಡಿದವನೇ ಅಲ್ಲ ಅವನು, ಜಗಳ ಮಾಡಿದವನೇ ಅಲ್ಲ. ಆದ್ರೆ ಅವನಿಗೆ ಯಾರು ಹೀಗೆ ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ.
ಜಗಳ ಮಾಡಿದವನೇ ಅಲ್ಲ ಅವನು. ಎಲ್ಲರಲ್ಲಿಯೂ ಇಲ್ಲಿ ಆಸ್ಪಾಸ್ ಕೂಡ ಎಲ್ಲರಲ್ಲಿಯೂ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ. ಯಾರಾದ್ರೂ ಕರೆದ್ರೆ ನನಗೆ ಒಂದು ಹೆಲ್ಪ್ ಆಗ್ಬೇಕು ಅಂತ ಹೇಳಿದ್ರೆ ಓಡೋಡಿ ಹೋಗ್ತಾ ಇದ್ದ. ಒಂದು ವೈರಿ ವೈರಿಂಗಿನಲ್ಲೆಲ್ಲ ಭಾರಿ ಇಂಟ್ರೆಸ್ಟ್ ಅವನಿಗೆ, ಫಿಟ್ಟಿಂಗ್ ಎಲ್ಲ ಮಾಡೋದು ಅದೆಲ್ಲ ಮಾಡ್ತಾ ಇದ್ದ. ಓಡೋಡಿ ಹೋಗಿ ಇದು ವೈರಿಂಗ್ ವೈರಿಂಗಿನ ಕೆಲಸದಲ್ಲಿ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದ ಅವನು.
ಸಮಾಧಾನ ಮಾಡ್ಕೊಳ್ಳಿ ಅಷ್ಟೇ.
ಸಮಾಧಾನ ಮಾತ್ರ ಮಾಡ್ಬೋದಷ್ಟೇ, ಆದ್ರೆ ನನ್ನ ಮಗ ಪುನಃ ಬರುದೇ ಇಲ್ಲ ಅಲ್ಲ ಅಮ್ಮ. ನನಗೆ ನ್ಯಾಯ ಕೊಡಿಸಿ ಅಮ್ಮ, ನ್ಯಾಯ ಕೊಡಿಸಿ.
ಇಲ್ಲ, ಖಂಡಿತ ಆ ಕೆಲಸ ಆಗ್ತಾ ಇದೆ. ಎಲ್ಲರೂ ಕೂಡ ನಾವು ಕೂಡ ನಿಮ್ಮ ಸಪೋರ್ಟಿಗೆ ಇದ್ದೀವಿ. ಯಾಕಂದ್ರೆ ಒಬ್ಬ ಸಣ್ಣ ಬಾಲಕ, ಅವನಿಗೆ ಆ ಮದ ಮತ್ಸರ ಅಂತ ಅನ್ನೋದು ಗೊತ್ತಿಲ್ಲದೆ ಇರುವಂತ ವಯಸ್ಸು. ಈ ವಯಸ್ಸಲ್ಲೂ ಅವನನ್ನ ಈ ತರ ಮಾಡಿ ಇದಾಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಈಗ ಪೊಲೀಸ್ ಇಲಾಖೆಯವರು ಕೂಡ ಎಲ್ಲರೂ ಕೂಡ ಇದಕ್ಕೆ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ ನಿಮ್ಗೆ. ನಾವು ಕೂಡ ಅದನ್ನ ಇದು ಮಾಡ್ತೀವಿ.
ಆಯ್ತಮ್ಮ, ಅಷ್ಟು ಮಾಡಿಕೊಡಿ, ನನಗೆ ನ್ಯಾಯ ಕೊಡಿಸಿ.
ಇದೀಗ ಅವರ ತಂದೆ ಇದ್ದಾರೆ, ಸುಮಂತ್ ತಂದೆ ಇದ್ದಾರೆ, ಸುಬ್ರಹ್ಮಣ್ಯ ನಾಯಕ್ ಅಂತ. ಅದೀಗ ನೋಡಿದಾಗ ನೀವು ನೀವು ನೋಡಿದ್ರೆ ಹೇಗಿತ್ತು ಅವನ ಪಾತ್ರ, ಏನ್ ನಿಮ್ಗೆ ಏನ್ ಕಂಡು ಬಂತು, ಹೇಗಿತ್ತು?
ನನಗೆ ಅವನ ತಲೆಯ ಎದುರು ಭಾಗದಲ್ಲಿ ಕತ್ತಿಯಲ್ಲಿ ಕಡ್ದಾಗಿತ್ತು ಒಂದು ಗಾಯ, ಮೂರು ಇಂಚು ಉದ್ದ ಇತ್ತು ಅದು ಅಂದಾಜು ನಂದು, ಅರ್ಧ ಇಂಚು ಒಳಗೆ ಹೋಗಿರ್ಬೋದು ಅದು. ಹಿಂಬದಿಯಲ್ಲಿ ಕೂಡ ಅದೇ ರೀತಿ ಗಾಯ ಇತ್ತು, ಸ್ವಲ್ಪ ಸಣ್ಣ ಗಾಯ ಅದು. ಆ ರೀತಿ ಗಾಯಗಳಾಗಿತ್ತು. ಮತ್ತೆ ಎಲ್ಲಿಯೂ ಗಾಯಗಳು ಅಷ್ಟಾಗಿ ಇರಲಿಲ್ಲ. ತುಟಿಯ ಮೇಲೆ ಒಂದು ಸ್ವಲ್ಪ ಇದಿತ್ತು, ಅದು ಮೀನು ಇದು ಮಾಡಿದ ಹಾಗಿತ್ತು ಅಷ್ಟೇ.
ಮೀನುಗಳಿದೆ,
ಮೀನುಗಳು ದೊಡ್ಡ ದೊಡ್ಡ ಮೀನುಗಳಿದೆ, ಅದು ಅದಕ್ಕೆ ಮೀನು ಹಿಡಿತಾರೆ ಆ ಕೆರೆಯಲ್ಲಿ ಕೂಡ.
ಓಕೆ.
ನಾವು ಫಸ್ಟ್ ಪ್ರಥಮವಾಗಿ ಅದನ್ನು ಲೆಕ್ಕ ಹಾಕಿದ್ದು ಅದು ಮೀನು ಹಿಡಿಯುವವರು ಹಿಡಿದು ಏನೋ ಅಲ್ಲಿ ಜಜ್ಜಿದ್ದು ಅಂತೇಳಿ ಲೆಕ್ಕ ಹಾಕಿದ್ದು ಫಸ್ಟ್ ಬೆಳಿಗ್ಗೆ.
ಹ್ಮ್ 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 ಆ ಬ್ಲಡ್ ನೋಡಿದಾಗ ಹ್ಮ್ ಹ್ಮ್
ಆ ರೀತಿ ಇರ್ಬೋದು ದೊಡ್ಡ ಮೀನನ್ನು ಅಂತೇಳಿ ನೋಡಿದಾಗ ಕಲ್ಲಿಗೆ ಒಂದು ಸ್ವಲ್ಪ ಬ್ಲಡ್ ಇತ್ತು, ಮತ್ತೆ ಎಲ್ಲ ಅಲ್ಲಲ್ಲಿ ಇತ್ತು ದಾರಿಯಲ್ಲಿ. ಅದು ದಾರಿಯ ಆಚೆಯೂ ಕೂಡ ಇಲ್ಲ, ಆ ತುದಿಯಲ್ಲೂ ಇಲ್ಲ, ಈ ತುದಿಯಲ್ಲೂ ಇಲ್ಲ, ನಡುವಿನಲ್ಲಿ ಮಾತ್ರ ಬಂದ ಕೆರೆ ಹತ್ರವರೆಗೆ ಆ ಬ್ಲಡ್ ಇತ್ತು.
ಹ್ಮ್ ಹ್ಮ್. ಈಗ ಯಾವ ಯಾವ ಡಿಪಾರ್ಟ್ಮೆಂಟ್
ಅಷ್ಟೇ ಸ್ಥಳದಲ್ಲಿ ಅದು ಆಗಿರ್ಬೋದು ಅಂತ ನಮ್ಮ ಅನಿಸಿಕೆ ಅಷ್ಟೇ.
ಅದೇ ಪ್ಲೇಸ್ ಆಗಿದ್ದಾನೆ ಅಲ್ಲಿ ಅವನು ಹೋಗುವಂತ ಅವಶ್ಯಕತೆನೇ ಇಲ್ಲ ಆ ಜಾಗಕ್ಕೆ.
ಅದೇ ಪ್ಲೇಸ್ ಅಲ್ಲಿ
ಅವನಿಗೆ ಬೆಳಗ್ಗೆ ಹೋಗ್ಬೇಕು, ಬೆಳಗ್ಗೆ ಆ
ಇಲ್ಲ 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 ಇಲ್ಲ, ಆ ಎದ್ದು ಆ ಪ್ಲೇಸಿಗೆ ಹೋಗುವ ಅಗತ್ಯವೇ ಇಲ್ಲ, ಹೋಗಲೂ ಇಲ್ಲ ಅವ. ಈಗ ಇಷ್ಟು ಸಲ ಹೋಗುವಾಗಲೂ ಹೋಗುದಿಲ್ಲ, ಆ ತೋಟಕ್ಕೆ ಹೋಗುದಿಲ್ಲ ಅವ. ಹಾ, ದಾರಿಯಲ್ಲಿ ಹೋದ ದಾರಿಯಲ್ಲೇ ಬ
ಒಂದ್ ವೇಳೆ ತಪ್ಪಿ ಬಿದ್ರು ಕೂಡ ಅಲ್ಲಿ ಕ ಒಂದ್ ವೇಳೆ ಅಲ್ಲಿ ಪಕ್ಕ ಬಿದ್ರು ಕೂಡ ಅಲ್ಲಿ ಕಣ್ ಸಣ್ಣ ಒಂದು ಕಣಿವೆ ತರ ಅಲ್ಲಿ ಬೀಳ್ಬೋದಿತ್ತು ಏನಾದ್ರು ಬಿದ್ರೆ, ಏನಾದ್ರು ಆದ್ರೆ ಅಷ್ಟು ಬೀಳ್ಬೋದು.
ಅದೇ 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 ಹ್ಮ್. ಮತ್ತೆ ಒಂದ್ಸಲ ಪೊಲೀಸ್ನವರು ಹೇಳಿದ್ರು ತೆಂಗಿನಕಾಯಿ ಬಿದ್ದಿರ್ಬಹುದು ಅಂತ. ತೆಂಗಿನಕಾಯಿ ಬಿದ್ದರೂ ಕೂಡ ಅವ ಅಲ್ಲಿ ಕೂತ್ಕೊಳ್ಬೇಕು ಹೊರತು ಬ್ಲಡ್ ಅಲ್ಲಲ್ಲಿ ಹೋಗುವಂತ ಚಾನ್ಸ್ ಇಲ್ಲ, ಬೊಟ್ಟು ಬೊಟ್ಟು ಹೋಗುವ ಚಾನ್ಸ್ ಇಲ್ಲ. ಹ ಇಡೀ ಶರೀರದಲ್ಲಿ ಅದು ಇದ್ದಿರ್ಬೋದು ಅಷ್ಟೆಲ್ಲ.
ಏನೊಂದು ಯಾ ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದ್ರು, ಏನಾದ್ರು ಹೇಳಿದ್ರ?
ಅದು ನನಗೆ ಅಷ್ಟೊಂದು ನಿನ್ನೆ ಪರಿಸ್ಥಿತಿಯಲ್ಲಿ ನನಗೆ ಗೊತ್ತಿಲ್ಲ. ಕೆಲವು
ಯಾರಾದ್ರೂ ಏನು ಹೇಳಿದ್ರ, ಯಾರು ಭರವಸೆ ಕೊಟ್ರ ಯಾವ ತರ?
ಭರವಸೆ ಎಸ್ ಪಿ ಅವರು ಕೊಟ್ಟಿದ್ದಾರೆ, ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡ್ತೇವೆ ನಾವು ಅಂತೇಳಿ. ಬಂದ ಎಮ್ ಎಲ್ ಎ ಅವರು ಬಂದಿದ್ದರು, ಅವರು ಕೂಡ ಕೂಲಂಕುಷವಾಗಿ ತನಿಖೆ ಆಗಬೇಕು ಅಂತೇಳಿ mangalore ಇಗೆ ಕಳಿಸಿದ್ದಾರೆ ಅವರು.
harishpoonja ಬಂದಿದ್ದಾರೆ.
ಮತ್ತು ತುಂಬ ಆಫೀಸರ್ಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ಡಾಗ್ ಡಿಪಾರ್ಟ್ಮೆಂಟ್ ಎಲ್ಲ ಬಂದಿದ್ದರು. ಹ್ಮ್.
ಅದು ಕೆರೆಯ ಬಾವಿ, ಆ ಬಾ ಬಾ ಯಾರು?
ಅದು
ಶ್ಯಾಮಲಾ ದೇವಿಯವರಿಗೆ.
ಶ್ಯಾಮಲಾ ದೇವಿ ಅಂತ.
ಹಾ, ಓಕೆ ಓಕೆ.
ಹಾಂ ಹಾಂ ಹೌದು
ಅಲ್ಲಿ ಒಂದು ಗುತ್ತಿನ ಮನೆ ತರ ಇದೆ ಆ ಮನೆಯವರು.
ಹಾ, ಹೌದು.
ಹೌದು ಅವರಿಗೆ ಸರ್.
ಅಲ್ಲಿ ಯಾವ್ದು ಸಿ ಸಿ ಕ್ಯಾಮರಾ ಎಲ್ಲ ಯಾವ್ದಿಲ್ಲ?
ಅಲ್ಲಿ ಮೊದಲು ಸಿ ಸಿ ಕ್ಯಾಮರಾ ಇತ್ತು, ಅದು ಸರಿ ಇಲ್ಲ ಅಂತ ಹೇಳಿದರು ಕೇಳುವಾಗ.
ಇದೆ, ಸಿ ಸಿ ಕ್ಯಾಮರಾ ಇದೆ. ಕೇ- ನಿನ್ನೆ ಕೇಳಿದಾಗ ಎಂಟು ಎ- ಒಂದು ವಾರ ಆಯ್ತು, ಎಂಟು ದಿವಸ ಆಯ್ತು ಸಿ ಸಿ ಕ್ಯಾಮರಾ ಹಾಳಾಗಿ ಅಂತ ಹೇಳಿದ್ರು.
ಬೇರೆ ಹತ್ತಿರ ಯಾವ್ದು?
ಹತ್ತಿರ ಇಲ್ಲ, ಹತ್ತಿರ ಮತ್ತು ಪಂಚಾಯತ್ ಸಿ ಸಿ ಕ್ಯಾಮರಾ ಮತ್ತೊಂದು ಮನೆಯಲ್ಲಿ ಇತ್ತು, ಅಲ್ಲಿ ಅವರು ಇರಲಿಲ್ಲ.
ಹ್ಮ್.
ಹ್ಮ್.
ಅದನ್ನೇನಾದ್ರು ನೋಡಿದಾಗ ಯಾರು ನೋಡಿದಾರಾ, ಏನಾದ್ರು ಹೇಳಿದ್ರಾ? ಅಂದ್ರೆ ಯಾರಾದ್ರೂ ಅನುಮಾನಾಸ್ಪದವಾಗಿ
ಇಲ್ಲ, ಅದು ಅನುಮಾನಾಸ್ಪದವಾಗಿ ಕಂಡು ಬರಲಿಕ್ಕೆ
ಹ್ಮ್.
ಅದೇ ಅದರ ನಂತರ ನನಗೆ ಇವತ್ತಿನವರೆಗೆ ಟೈಮ್ ಇಲ್ಲ ಅಲ್ವಾ.
ಏನ್ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಯಾರ ಮೇಲಾದ್ರೂ ಯಾಕೆ ಹೀಗೆ ಆಗಿರ್ಬೋದು ಅಂತ ಏನಾದ್ರು ಸ್ವಲ್ಪ ಆದ್ರೂ ನಿಮ್ಗೆ ಡೌಟ್ ಪಡುವಂಥದ್ದು ಏನಾದ್ರು ಸಿಚುವೇಶನ್ ಆಗಿತ್ತು?
ಅಲ್ಲ, ಈಗ ಏನು ಆದ್ದು ಅಂತೇಳಿ ಡೌಟ್ ನನಗೆ ಉಂಟು, ಆದರೆ ಹೇಗೆ ಆಯಿತು ಅಂತ ಹೇಳುವಂಥದ್ದು ನನಗೆ ಗೊತ್ತಿಲ್ಲ. ಅದು ಆ ರೀತಿಯ ಡೌಟು ಇಲ್ಲಿ ನೆರೆಕರೆಯಲ್ಲಿ ಇಲ್ಲ, ಮತ್ತೆ ನನಗೆ ತನಿಖೆಯಲ್ಲಿ ಗೊತ್ತಾಗಬೇಕು ಅಷ್ಟೆ. ಮತ್ತೆ ಮಕ್ಕಳು ಏನಾದರೂ ಇನ್ಫಾರ್ಮೇಶನ್ ಮಾಡಿ ದೊಡ್ಡವರಿಂದ ಮಾಡಿಸಿದ್ದಾರಾ, ಬೆಳಿಗ್ಗೆ ಹೋಗುವ ಮಕ್ಕಳು, ಅದು ಕೂಡ ನಮಗೆ ಹೇಳಲಿಕ್ಕೆ ಬರುವುದಿಲ್ಲ. ಹಾಗಂತೇಳಿ ಅವರ ಮೇಲೆ ನಾವು ಹೇಳುವುದು ಡೌಟ್ ಪಡೋಕ್ಕೂ ಆಗಲ್ಲ.
ಡೌಟ್ ಪಡೋಕೆ ಡಿಪಾರ್ಟ್ಮೆಂಟ್ ಅವರು, ಇಲಾಖೆಯವರೆಲ್ಲ ತನಿಖೆ ಮಾಡಿ
ತನಿಖೆ ಮಾಡಿ ನ್ಯಾಯ ಬೇಕು ಅಷ್ಟೆ.
ನ್ಯಾಯ ಬೇಕಾಗಿ. ಸುಮಂತ್ ಮನೆಯಿಂದ ಕೇವಲ ಕಿಂಚಿತ್ ಹಳದಲ್ಲಿ ಇರುವಂತ ಒಂದು ಮನೆ ಇದೆ, ವೇಣುಗೋಪಾಲ್ ರೈ ಅನ್ನುವಂಥವ್ರು, ಅವ್ರ ಹತ್ರ ಮಾತಾಡೋಣ. ನಿಮ್ಗೆ ಗೊತ್ತಿರೋ ಪ್ರಕಾರ ಸುಮಂತ್ ಹೇಗೆ ಅಂತ?
ಆ, ಸುಮಂತನ ಬಗ್ಗೆ ಹೇಳಬೇಕಂದ್ರೆ ಮೇಡಮ್ಮು, ಅವನು ಒಳ್ಳೆ ಹುಡುಗ, ಜಾಣ, ಮತ್ತು ಪರೋಪಕಾರಿ, ಮತ್ತು ಎಲ್ಲರಿಗೂ ಬೇಕಾದವ. ಮತ್ತು ಅವನ ವಿದ್ಯಾರ್ಜನೆ ಮಾತ್ರ ಅಲ್ಲ, ಕೃಷಿ ವಿಚಾರ ಬೇರೆ ಎಲ್ಲ ಇತರ ಕೃಷಿಯೇತರ ವಿಷಯಗಳಲ್ಲಿಯೂ ಅವನು ಬಹಳ ಶಾರ್ಪು, ಬಹಳ ಇಂಟೆಲಿಜೆಂಟ್, ಬಹಳ ಕ್ವಿಕ್ಕು ಹುಡುಗ. ಹಾಗೆ ಎಲ್ಲರಿಗೂ ಅವನ ಮೇಲೆ ಒಂದು ಪ್ರತ್ಯೇಕವಾದ ಒಂದು ಒಳ್ಳೆಯ ಪ್ರೀತಿ ಪ್ರೀತಿ ಅದು ಹುಟ್ಟುತ್ತಾ ಇತ್ತು. ಹಾಗೆ ಅಂಥ ಹುಡುಗ ಇಲ್ಲಿ ನೆರೆಕರೆಯಲ್ಲಿ ಇರುವುದೇ ನಮಗೆ ಖುಷಿ ಅಂತ ಇತ್ತು. ಅಷ್ಟೊತ್ತಿಗೆ ಅವ ಈ ಇದು ಮಾಡುದಲ್ಲ, ಈ ಮ್ಯಾಪ್ ಎಲ್ಲ ಇದು ಮಾಡ್ತಾರಲ್ಲ, ಅದರಲ್ಲಿ ಅವನಿಗೆ ಬಹಳ ಇಂಟ್ರೆಸ್ಟ್, ಕುತೂಹಲ ಎಲ್ಲ. ಹಾಗೆ ಹೌದು, ಸೈನ್ಸಲ್ಲಿ.
ಸೈನ್ಸ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಅಂತ
ಅದರಲ್ಲಿ ಅವನಿಗೀಗ ಇಲ್ಲಿಗೆ ಹೋಗ್ಲಿಕ್ಕೆ ಉಂಟು, ಗುಜರಾತಿಗೆ ಹೋಗ್ಲಿಕ್ಕೆ ಉಂಟು.
ಗುಜರಾತ್.
ಅಲ್ಲಿ ಹೋಗಿ ಒಂದು ಪರೀಕ್ಷೆ ಎಲ್ಲ ಆಗ್ಲಿಕ್ಕೆ ಉಂಟು, ಮಾಸ್ಟರ್ ಎಲ್ಲ ಬರ್ತಾ ಇದ್ದಾರೆ. ಹಾಗೆ ಅದನ್ನು ಪರೀಕ್ಷೆ ಎಲ್ಲ ಮಾಡಿ ಅವನಿಗೆ ಟಿಕೆಟ್, ರೈಲು ಟಿಕೆಟ್ ಬುಕ್ ಆಗಿದೆ ಎಲ್ಲ, ಅದೆಲ್ಲ ಆಗಿ ಹೋಗ್ಲಿಕ್ಕೆ ಎಲ್ಲ ತಯಾರಿ ಎಲ್ಲ ಮಾಡ್ತಾ ಇದ್ದಾನೆ. ಅಂಥ ಸಮಯದಲ್ಲಿ ಎಲ್ಲರಿಗೂ ಖುಷಿ, ನಮಿಗೂ ಖುಷಿ. ಸುಮಂತ್ ಹೋಗ್ತಾನೆ, ಸುಮಂತ್ ಹೋಗ್ತಾನೆ, ಹೌದು, ಆ ಆಗ್ಲಿಯಪ್ಪ, ಅವನ ಅಪ್ಪ ಅಮ್ಮನಿಗೆ ಒಂದು ಖುಷಿ, ಅವನ ಅಪ್ಪ ಅಮ್ಮನಿಗೆ ಒಂದು ಕೀರ್ತಿ ತಂದ ಹುಡುಗ, ಭಾರಿ ಒಳ್ಳೆಯ ಹುಡುಗ ಅಂತ ಹೇಳಿ ನಮಗೂ ಖುಷಿ ಆಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ನಮಗೆ ಮತ್ತು ಅವರಿಗೆ ಎಷ್ಟು ಎಷ್ಟು ನೂರು ನೂರು ಮೀಟರ್ ಡಿಸ್ಟೆನ್ಸ್ ಇರುವುದು. ಅವರ ಮನೆ ಮತ್ತು ನಮ್ಮ ಮನೆಯವರು ಹೇಗಿರ್ತಾರೆ ಅಂದರೆ ಹಾಲು ಮತ್ತು ಜೇನಿದ್ದಾಗೆ, ಹಾಲು ಮತ್ತು ನೀರಿದ್ದಾಗೆ. ಅವರ ಮನೆಯಲ್ಲಿ ಏನಾದರೂ ಕಷ್ಟ ಬಂದರೆ ನಾವು ಅಲ್ಲಿಗೆ ಹೋಗ್ತೇವೆ, ನಮ್ಮ ಮನೆಯಲ್ಲಿ ಕಷ್ಟ ಬಂದರೆ ನಾವು ಇಲ್ಲಿಗೆ ಬರ್ತೇವೆ. ಈಗ ಅವರ ಮನೆಯಲ್ಲಿ ಕಷ್ಟ ಉಂಟು, ಅವರ ಮನೆಯಲ್ಲಿ ಹಸುಗಳು ಉಂಟು, ಅದರ ಹಾಲು ಕರಿಬೇಕು, ಅವರಿಗೆ ಕೊಡಬೇಕು, ಹುಲ್ಲು ಹಾಕಬೇಕು, ಎಲ್ಲ ನಾಯಿಗೆ ಅನ್ನ ಹಾಕ್ಬೇಕು, ಎಲ್ಲ ಎಂತ ಮಾಡ್ಬೇಕು, ಹಾಗೆ ಎಲ್ಲ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೇಕು ಅಂತ ಹೇಳಿ ಅಂತ ಯೋಚನೆ ಮಾಡುವ ವ್ಯಕ್ತಿಗಳು ನಾವು. ನಮ್ಮ ಬಗ್ಗೆ ಅದೇ ರೀತಿಯಲ್ಲಿ ಯೋಚನೆ ಯೋಚನೆ ಮಾಡುವಂಥವರು ಅವರು. ಅಷ್ಟು ಅನ್ಯೋನ್ಯವಾಗಿ ಇದ್ದೇವೆ ಮೇಡಮು. ಹಾಗೆ ಅವನಿಗೆ ದೈವಭಕ್ತಿ ಅಂದರೆ ಇಷ್ಟ, ಮಿತ್ರರಂದರೆ ಇಷ್ಟ. ಹಾಗೆ ಅವರು ಮಾಡೆಲ್ ಎಲ್ಲ ಮಾಡಲಿಕ್ಕೆ ಬರಲಿಕ್ಕೆ ಅವನ ಮಿತ್ರರನ್ನೆಲ್ಲ ಕರ್ಕೊಂಡು ಮನೆಗೆಲ್ಲ ಬರ್ತಾನೆ. ಹಾಗೆ ಮೂರು ಜನ ಮಿತ್ರರೆಲ್ಲ ಬಂದು ಒಬ್ಬರು ಸರ್ ಬರ್ತಾರೆ, ಅವರೆಲ್ಲ ಮಾಡಿಕೊಂಡು ಅದನ್ನು ಕಲಿತಾ ಅದರ ಬಗ್ಗೆ ಎಲ್ಲ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ನಾಳೆ ದೇವಸ್ಥಾನದಲ್ಲಿ ಧನು ಪೂಜೆ, ಅದಕ್ಕೆ ಎರಡು ದಿಕ್ಕಿಗೆ ಹೋಗಿ ಬಂದ. ಅವರ ಮನೆಯಲ್ಲಿ ಕಾರು ಉಂಟು, ಸ್ಕೂಟರ್ ಉಂಟು, ಮತ್ತೆ ಸೈಕಲ್ ಎಲ್ಲ ಉಂಟು. ಇವ ಈಗ ಸಣ್ಣ ಹುಡುಗಲ್ಲ, ಇವನಿಗೆ ಸೈಕಲ್, ಅವನ ಹೋಗರೆ ಹುಡುಗರೆಲ್ಲ ಸೈಕಲ್ನಲ್ಲಿ ಹೋಗಿ ಬರುದು. ನಮಗೆ ಇನ್ನೂರು ಮೀಟರ್ ನೋಡಿ, ನೀವು ಈಗ ಬರುವಾಗ ಮೇಡಮ್ ಅಲ್ಲಿ ನೋಡ್ಲಿಲ್ವಾ, ಅಲ್ಲಿಂದ ಇಲ್ಲಿವರೆಗೆ ನಡ್ಕೊಂಡು ಬರ್ಬೇಕು. ಅಲ್ಲಿ ಒಂದು ಆ ಬ್ರಾಹ್ಮಣವರ ಮನೆ ಉಂಟು, ಅಲ್ಲಿ ಒಂದು ಗಂಡಿ ಉಂಟು, ಅಲ್ಲಿ ಇವನ ಸೈಕಲ್ ಸ್ಟ್ಯಾಂಡ್, ಅಲ್ಲಿ ಹೋಗಿ ಸೈಕಲ್ ಇಡ್ತಾನೆ. ಅಲ್ಲಿಂದ ಕಾಲೇಜಿಗೆ, ಹೈಸ್ಕೂಲ್ಗೆ, ಎಲಿಮೆಂಟರಿ ಶಾಲೆಗೂ ಅಲ್ಲಿ ಹೋಗ್ತಾ ಇದ್ದ ಮೆಟ್ಟಿಕೊಂಡು. ಆ ಹೈಸ್ಕೂಲ್ಗೂ ಅಲ್ಲಿ ಮೆಟ್ಟಿಕೊಂಡು ಹೋಗುದು ಬರುದೆಲ್ಲ ಮಾಡಿಕೊಂಡಿದ್ದ. ಹಾಗೆ ಈ ಧನು ಪೂಜೆಗೂ ಇವ ಸೈಕಲ್ನಲ್ಲಿ ಬೆಳಿಗ್ಗೆ ಹೋಗುದು ಅಂದ್ರೆ ನಮಗೆ ಬೇಸರ ಆಗುದು. ನಾವು ಕಳ್ಕೊಂಡದ್ದು ಎಂತದ್ದು ಅಂತ ಹೇಳಿದ್ರೆ ಅವನನ್ನು ಒಬ್ಬನನ್ನು ಬಿಟ್ಟದ್ದು ಮಿಸ್ಟೇಕ್ ಆಯ್ತು. ಯಾರಾದ್ರೂ ಹೋಗ್ಬೇಕಿತ್ತು ಅಲ್ಲಿವರೆಗೆ ಅಲ್ಲ, ರಾತ್ರಿ ಎಲ್ಲಿ ಸೈಕಲ್ವರೆಗೆ ಸೈಕಲ್ವರೆಗೆ ಕರ್ಕೊಂಡು ಹೋಗ್ಬೇಕಿತ್ತು. ಅವ ಸೈಕಲ್ಗೆ ಹೋ ಅಂದ್ರೆ ಎರಡು ಸರ್ತಿ ಹೋಗಿ ಬಂದಿದ್ದಾನಲ್ಲ ಟಾರ್ಚ್ ಹಿಡ್ಕೊಂಡು. ಹಾಗೆ ಅವನ ಮಿತ್ರರು ಅಲ್ಲಿ ಸಿಕ್ತಿದ್ರು. ಇವನು ಹಾಗೆ ಮೊನ್ನೆ ಕೂಡ ಹಾಗೆ ಹೋಗಿದ್ದಾನೆ. ಮನೆಯಲ್ಲಿ ಹೇಳ್ತಾನೆ, ನನ್ನ ನನ್ನ ನಾನು ಯಾರನ್ನು ಎಬ್ಬಿಸುವುದಿಲ್ಲ, ನಿಮ್ಮನ್ನು ನಾನು ಎಬ್ಬಿಸುವುದಿಲ್ಲ, ನಾನು ನನ್ನ ಟೈಮ್ ಆಗಾಗ ನನ್ನನ್ನೆಲ್ಲ ಸಿದ್ಧತೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ. ಇವರು ಆಯ್ತು ಅಂತ ಹೇಳಿ ಸಂಪೂರ್ಣ ಒಪ್ಪಿಗೆ ಕೊಟ್ಟಿದ್ದಾರೆ. ಇವನು ಹೋಗಿದ್ದಾನೆ. ಹಾಗೆ ಈ ಸರ್ತಿಯು ಹೋಗಿದ್ದಾನೆ. ಇವನು ಹೋಗಿ ಆಗುವಾಗ ಅವರು ಅವನ ಮೂರು ಮಕ್ಕಳಿಗೆ ಗೇರ್ಕಟ್ಟೆಯಲ್ಲಿ ಸಿಕ್ಲಿಲ್ಲ ಹುಡುಗ. ಹಾಗೆ ಅವರಿಗೆ ಸಂಶಯ ಬಂತು, ಈ ಏನು ಬರುದಿಲ್ಲ ಅಂತೇಳಿ ಇಲ್ಲಿವರೆಗೆ ಇವನ ಸೈಕಲ್ ಇಡುವಲ್ಲಿವರೆಗೆ ಅವರು ಸೈಕಲ್ ತುಳ್ಕೊಂಡು ಬಂದ್ರು, ಏನಾಗಿದೆ ನೋಡು ಅಂತ. ಇಲ್ಲಿ ಬಂದು ನೋಡಾಗ ಎಂತದ್ದು, ಸೈಕಲ್ ಉಂಟು, ಇವ ಇಲ್ಲ. ಹಾಗೆ ಅವರು ಇನ್ನು ಎಷ್ಟು ಕಾಯ್ದು, ದೇವಸ್ಥಾನ ಪೂಜೆಗೆ ಐದುವರೆಗೆ ಮುಟ್ಟಬೇಕು, ಲೇಟ್ ಆಗ್ತದೆ ಅಂತ ಹೇಳಿ ಅವರು ಮೆಟ್ಟಿಕೊಂಡು ಸೀದಾ ಹೋದ್ರು. ಹೋಗಿ ಪೂಜೆ ಎಲ್ಲ ಮುಗಿಸಿ ಮನೆಗೆ ಫೋನ್ ಮಾಡಿದ್ರು, ಅವ ಬಂದಿದ್ದಾನಂತ. ಅವನ ಮಮ್ಮಿ ಫೋನ್ ತಗೊಂಡ್ರು, ಅವನು ಬರ್ಲಿಲ್ಲ, ನಿಮ್ಮಲ್ಲಿಗೆ ಅವನು ಪೂಜೆಗೆ ಬಂದಿದ್ದಾನೆ, ಪೂಜೆಗೆ ಬರ್ಲಿಲ್ಲ. ಮತ್ತೆ ನೀವು, ನಾವು ಹೋಗಿದ್ದೇವೆ, ನಾವು ಪೂಜೆಗೆ ಹೋಗಿದ್ದೇವೆ, ಬಂದಿದ್ದೇವೆ, ಅವನು ಬರ್ಲಿಲ್ಲ, ಅದೇ ಅವನು ಇಲ್ಲಿ ಇಲ್ಲ ಅಂತ. ಅಷ್ಟಾಗುವಾಗ ಅವನ ತಂದೆ ತಾಯಿ ಎಲ್ಲ ಬೊಬ್ಬೆ ಹಿಡ್ಕೊಂಡು ಬಂದರು. ಹೋಗುವ ದಾರಿಯಲ್ಲಿ ಒಂದು ಕೆರೆ ಉಂಟು, ನೀವು ನೋಡಿದಿರಲ್ಲ ಮೇಡಮು. ಆ ಕೆರೆಯ ಹತ್ತಿರ ಬೇರೆ ಅಲ್ಲಿ ಡೇಂಜರ್ ಪೊಸಿಷನ್ ಯಾವುದಿಲ್ಲ. ಮತ್ತೆ ಸೈಕಲ್ ಸೈಕಲ್ ಹೋಗುವಾಗ ಸೈಕಲ್ ಅಲ್ಲಿಯೇ ಉಂಟು. ಫಸ್ಟಿಗೆ ನಾವು ಸೈಕಲ್ ಎಲ್ಲಿ ಉಂಟು ಅಂತ ನೋಡಿದ್ದು, ಸೈಕಲ್ ಅಲ್ಲಿಯೇ ಉಂಟು. ಅವನ ಅಣ್ಣ ಎಲ್ಲಿಗೆ ಹೋಗುವ, ನಿಟ್ಟೆ ಸ್ಕೂಲಿಗೆ ಹೋಗುವ ಸ್ಕೂಟಿಯಲ್ಲಿ ಅರ್ಧಕ್ಕೆ ಹೋಗಿ ಬಸ್ಸಿಗೆ ಹತ್ತಿದ್ದಾನೆ. ಅವನನ್ನು ವಾಪಸ್ ಫೋನ್ ಮಾಡಿ ವಾಪಸ್ ತರಿಸಿದೆ, ಹೀಗೆ ಹೀಗೆ ಆಗಿದೆ ಕೂಡಲೇ ಬಾ ಅಂತ. ಅವನು ಬಂದ. ಹಾಗೆ ನಾವು ಅಲ್ಲಿ ನಡ್ಕೊಂಡು ಹೋಗುವಾಗ ಅಲ್ಲಿ ಹಾಗೆ ಅನಾಹುತ ಆಗುವಂಥ ಇದೇನಿಲ್ಲ. ಮತ್ತೆ ಇವನಿಗೆ ಹದಿನೇಳು ವರ್ಷ ಆಗಿದೆ ಅಲ್ಲ, ಒಂಬತ್ತನೇ ಕ್ಲಾಸ್ ಅಲ್ಲ, ಹುಡುಗ ಶಾರ್ಪ್ ಇದ್ದಾನಲ್ಲ. ಹಾಗೆ ನಾವು ಎಂತ ಮಾಡಿ ಗೊತ್ತಾ, ಇಲ್ಲಿ ಇದು ಏನಾಗಿರ್ಬೋದು ಅಂತ ನಾವೇ ದೊಡ್ಡ ಮಟ್ಟಿನಲ್ಲಿ ಹಾಗೆ ಯೋಚನೆ ಮಾಡೋ ಶಕ್ತಿ ನಮ್ಮಲ್ಲಿ ಇಲ್ಲ. ನಮಗೆ ಹೇಗೆ ತಿಳಿಬೇಕಾ ಹಾಗೆ ಯೋಚನೆ ಮಾಡುವಾಗ ಆ ಕೆರೆ ನಮ್ಮನ್ನು ಇದು ಮಾಡಿದ್ದು, ಇದು ಕೆರೆ ಉಂಟು ಇದನ್ನು ನೋಡುವ ಅಂತ. ಅಲ್ಲಿ ಸುತ್ತ ಬಂದು ನೋಡುವಾಗ ಅಲ್ಲಿ ಸುಂಟು ಮೇಡಮ್ ಒಂದು ಅರ್ಧ ಗೊಂಡೆ ಅಷ್ಟು ರಕ್ತ ಬಿದ್ದಿತ್ತು. ಅದು ನಾನು ಆ ಮಮ್ಮಿ ಇದ್ದರು, ಅವರಿಗೆ ತೋರಿಸುವಾಗ ಅವ್ರು ಬೊಬ್ಬೆ ಹೊಡೆದ್ರು. ಆಗ ನಾನು ಹೇಳಿದೆ, ಅದು ಇಲ್ಲ, ಅದು ಅವನ ತಂದೆ ಯಾರ, ಅವನ ತಂದೆ ಅಲ್ಲ, ಬೇರೆ ಯಾರೋ ಬಂದು ಎಲೆ ಅಡಿಕೆ ತಿಂದು ಉಗ್ದಿದ್ದಾಗಿರ್ಬೋದು ರಕ್ತ ಅಂತ. ಆ ಇಲ್ಲ ಇಲ್ಲ, ಅದು ದೇವಸ್ಥಾನದ ಕೆರೆ, ಅದಕ್ಕೆ ಎಲೆ ಅಡಿಕೆ ತಿಂದು.
ಇಲ್ಲಿ ನೋಡ್ಬೋದು, ಇದುವೇ ಆ ಒಂದು ಬಾವಿ. ಸುಮಂತನ ಪಾರ್ಥಿವ ಶರೀರ ಸಿಕ್ಕಿದೆ ಅನ್ನುವಂತಹ ಬಾವಿ ಇದೆ. ಏನೀಗ ಹೇಳಿದ್ರು ಅಲ್ಲಿ ಒಂದು ಕತ್ತಿ ಸಿಕ್ಕಿದೆ ಅಂತ. ಕರೆಕ್ಟ್ ಆಗಿ ಪ್ರಸಾದ್ ಅಲ್ಲಿ ಝೂಮ್ ಮಾಡ್ತಾ ಇದ್ದಾರೆ, ಒಂದು ಕತ್ತಿ ಕಾಣಿಸ್ತಾ ಇದೆ. ಸೊ ಡಿಪಾರ್ಟ್ಮೆಂಟ್ ಅವರ ಮಾಹಿತಿ ಪ್ರಕಾರ ಈ ಒಂದು ಬಾವಿಯಿಂದ ನೀರು ಇಂಗಿಸುವ ಪ್ರಕ್ರಿಯೆ ಕೂಡ ಆಗ್ತಾ ಇತ್ತು ಬೆಳಗ್ಗಿಂದಲೂ ಕೂಡ. ಒಂದು ಕಡೆ ನೀರನ್ನು ಇಂಗಿಸ್ತಾ ಇದ್ದಾರೆ ಆ ಪಂಪ್ ಹಾಕಿ. ಸೊ ಹಾಗೆ ಇಂಗಿಸುವ ಟೈಮ್ ಅಲ್ಲಿ ನೋಡ್ಬೋದು, ಅಲ್ಲಿ ನೀರು ಕೂಡ ಹೋಗ್ತಾ ಇದೆ. ನಮ್ಮ ಕ್ಯಾಮ್ರಾಮ್ಯಾನ್ ಪ್ರಸಾದ್, ನಯನ್ ಪ್ರಸಾದ್ ತೋರಿಸ್ತಾ ಇದ್ದಾರೆ ನಮ್ಗೆ, ಆ, ತೋಟಕ್ಕೆ ನೀರನ್ನ ಬಿಡ್ತಾ ಇದ್ದಾರೆ. ಸೊ ಈ ಕೆಲಸ ಮಾಡುವಾಗ ಆ ಒಂದು ಬಾವಿಯಲ್ಲಿ, ಬಾವಿಯ ಅಡಿಯಲ್ಲಿ ಅಂತ ಹೇಳಿದ್ರೆ ಏನಾದ್ರೂ ಆ ಒಂದು ಸುಮಂತ್ನ ತಲೆಗೆ ಏನು ಏಟಾಗಿದೆ ಅದು ನೋಡಿದಾಗ ಅದು ಒಂದು ಕೊಲೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುವಂಥದ್ದು. ಸೊ ಅದಕ್ಕೆ ಏನಾದ್ರೂ ಒಂದು ಸಾಕ್ಷಿ ಆಗುವಂತಹ ಆಯುಧ ಏನಾದ್ರು ಸಿಗುತ್ತಾ ಅನ್ನುವಂತಹ ಒಂದು ಆ ಪರಿಶೀಲನೆ ಮಾಡ್ಬೇಕಾದ್ರೆ ಅಲ್ಲಿ ನೋಡ್ಬೋದು ಒಂದು ಕತ್ತಿ ಕಾಣಿಸ್ತಾ ಇದೆ. ಇನ್ನೊಂದು ಟಾರ್ಚ್ ಕೂಡ ಸಿಕ್ಕಿತ್ತು ಅಂತ ಹೇಳಿದ್ದಾರೆ, ಬಟ್ ಟಾರ್ಚ್ ಇಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ಅದು ಒಂದು ವೇಳೆ ಅದು ಗುಂಡಿಲಿ ಇರ್ಲು ಇರ್ಲೂಬಹುದು, ಗುಂಡಿಯ ಒಳಗಡೆ ಇರಬಹುದು. ಇನ್ನು ನಮ್ಗೆ ಅದು ನಮ್ಮ ದೃಶ್ಯಾವಳಿಗೆ ಸಿಗ್ತಾ ಇಲ್ಲ. ಆದ್ರೆ ನಮ್ಗೆ ಸಿಗ್ತಿರುವುದು ಒಂದು ಮಾತ್ರ ಕತ್ತಿ ಮಾತ್ರ ಕಾಣಿಸ್ತಾ ಇದೆ. ಅದು ಕರೆಕ್ಟ್ ಆಗಿ ಝೂಮ್ ಮಾಡಿ ನೋಡ್ಬೋದು. ನಾವು ಸುದ್ದಿ ನ್ಯೂಸ್ ಅಲ್ಲಿ ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೀವಿ. ಯಾಕಂದ್ರೆ ಈ ತಾಲೂಕಿಗೆ ಸಂಚಲನ ಹುಟ್ಟಿಸಿರುವಂತಹ ಇದು ಒಂದು ಪ್ರಕರಣ. ಸಣ್ಣ ಬಾಲಕ ಯಾವುದೇ ದ್ವೇಷ, ಯಾವುದೇ ಒಂದು ಜಗಳಕ್ಕೆ ಹೋಗೋದಾಗಿರುವಂತಹ, ಹೋಗದೇ ಇರುವಂತಹ ಒಬ್ಬ ದೈವ ದೇವ ಭಕ್ತಿ ಇರುವಂತಹ ಆ ಒಂದು ಬಾಲಕ ಬೆಳಗ್ಗೆ ಆ ಈ ಧನುಪೂಜೆಗೆ ಹೋಗುವ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಆಗಿರುವಂತದ್ದು. ಅದೇ ಒಂದು ಈ ಬಾವಿಯ ಬದಿಯಲ್ಲಿ ಆ ರಕ್ತದ ಕಲೆ ಕಾಣಿಸಿತ್ತು. ಆ ಕಲೆಯನ್ನ ಆಧರಿಸಿ ಅವರು ಆ ಸಂಶಯ ಪಟ್ಟು ಈ ಬಾವಿಯನ್ನ ಆ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಆ ಒಂದು ಕೊಕ್ಕೆಯನ್ನ ಹಾಕಿ ಪೊಲೀಸ್ ಇಲಾಖೆಯವರು ಆ ತೆಗೆದಾಗ ಅಲ್ಲಿ ಅವರಿಗೆ ಒಂದು ಪಾರ್ಥಿವ ಶರೀರ ಸಿಗುತ್ತೆ. ಇದೀಗ ಆ ಮುಂದಿನ ಹಂತವಾಗಿ, ಈ ತನಿಖೆಯ ಮುಂದಿನ ಹಂತವಾಗಿ ನೋಡಿದಾಗ ಈ ಕೆರೆಯ ನೀರನ್ನು ಇಂಗಿಸುವ ಸಮಯದಲ್ಲಿ ಅಲ್ಲಿ ಆ ಕತ್ತಿ ಕೂಡ ಸಿಕ್ಕಿರುವಂತದ್ದು. ಆದ್ರೆ ಆ ಕತ್ತಿ ನಿಜ ಕೂಡ ಇತ್ತೀಚೆಗೆ ಬಿತ್ತಿ ಬಿದ್ದಿರುವಂತದ್ದು ಅಥವಾ ಹಳೆಯ ಕತ್ತಿಯ ಇನ್ನು ಕೂಡ ಗೊತ್ತಾಗಿ ಇನ್ನು ಕೂಡ ಮಹಜರು ಆಗ್ಬೇಕಷ್ಟೇ. ಎಲ್ರಿಗೂ ಇಲ್ಲಿ ಕಾಯ್ತಾ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಸೋಕೋ ಇಲಾಖೆ, ಫಾರೆನ್ಸಿಕ್ ಎಲ್ಲರೂ ಕೂಡ ಬಂದಿದ್ರು, ಎಲ್ಲರೂ ಕೂಡ ಇದನ್ನ ತನಿಖೆ ಮಾಡ್ತಾ ಇದ್ದಾರೆ. ಸೊ ಇದೀಗ ಹಾಗೇನೆ ಎಲ್ಲ ಕಡೆ ಒಂದು ಎಚ್ಚರಿಕೆ ಟೇಪ್ ಕೂಡ ಹಾಕಿದ್ದಾರೆ. ಒಳಗಡೆ ಯಾರಿಗೂ ಕೂಡ ಪ್ರವೇಶ ಕೂಡ ಇಲ್ಲ, ಎಲ್ಲ ಕೂಡ ಮಹಜರು ಆಗುವವರೆಗೆ ಆ ಅಧಿಕಾರಿಗಳಿಗೋಸ್ಕರ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ನಮ್ಗೆ ಸಿಕ್ಕಿರುವಂತಹ ಈ ಒಂದು ಸಾಕ್ಷಿ ಪ್ರಕಾರ ಆ ಒಂದು ಕತ್ತಿ ಮಾತ್ರ ಸಾಕ್ಷಿಯಾಗಿ ನಮ್ಗೆ ಕಾಣಿಸ್ತಾ ಇದೆ. ಈ ತನಿಖೆಯ ನಿಜ ಕೂಡ ಇನ್ನು ಕೂಡ ತುಂಬಾ ಸೂಕ್ಷ್ಮವಾದ ವಿಚಾರ ಇದು. ಎಲ್ಲೂ ಕೂಡ ಯಾವುದೇ ಕೂಡ ಆ ಪ್ರತ್ಯಕ್ಷವಾಗಿ ಯಾವುದೇ ಸಾಕ್ಷಿ ಇಲ್ಲ. ಯಾರು ಆರೋಪಿ ಇರ್ಬೋದು, ಯಾರ ಯಾರ ಮೇಲೆ ಅನುಮಾನ ಇದೆಯಾ, ಯಾರ ಮೇಲೆ ಕೂಡ ಅನುಮಾನ ಇಲ್ಲ. ಯಾಕಂತ ಹೇಳಿದ್ರೆ ಆ ಮನೆಯವರು ಯಾರ ಮೇಲೆ ಕೂಡ ದ್ವೇಷ ಕಟ್ಕೊಂಡವರಂತಲ್ಲ. ಆ ಹುಡುಗ ಕೂಡ ಹಾಗೇನೆ ಆ ಪಾಪದ ವ್ಯಕ್ತಿತ್ವ ಇರುವಂತಹ ಆ ಹುಡುಗ ಕೂಡ ಆಗಿದ್ದ. ಹಾಗಾಗಿ ಇದರ ಹಿಂದೆ ಯಾರು ಇರ್ಬೋದು ಅನ್ನೋದು ಎಲ್ಲರೂ ಕೂಡ ಬಹಳ ಒಂದು ಕುತೂಹಲಕರ, ಬಹಳ ಒಂದು ಸೂಕ್ಷ್ಮ ಕೂಡ ವಿಚಾರ ಆಗಿರುವಂತಹ. ಹಾಗೆ ಸದ್ಯಕ್ಕೆ ನಾವು ಈ ಗೊತ್ತಿರೋ ಮಾಹಿತಿ ಪ್ರಕಾರ ಇಷ್ಟನ್ನು ಕಲೆ ಹಾಕಿ ನಿಮ್ಗೆ ಕೊಡುವಂತ ಪ್ರಯತ್ನವನ್ನ ಮಾಡಿದ್ವಿ. ಮುಂದಿನ ಅಪ್ಡೇಟ್ ಕೂಡ ನಾವು ಕೊಡ್ತಾ ಇರ್ತೀವಿ. ಸದಾ ವೀಕ್ಷಿಸ್ತೀರಿ ನಮ್ಮ ಸುದ್ದಿ ನ್ಯೂಸ್ ಅನ್ನ. ಕ್ಯಾಮ್ರಾ ಪರ್ಸನ್ ನಯನ್ ಪ್ರಸಾದ್ ಹಾಗೂ ನಿಶಾನ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.